ಕಬ್ಬಿಗೆ 3500 ರೂಪಾಯಿ ನಿಗದಿಗಾಗಿ ರೈತರು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಗದ್ದನಕೇರಿ ಕ್ರಾಸ್ನಲ್ಲಿ ರೈತರಿಂದ ಹೋರಾಟವನ್ನು ನಡೆಸಲಾಗ್ತಾ ಇದೆ. ಕಬ್ಬಿಗೆ 3500 ರೂಪಾಯಿ ನಿಗದಿಗಾಗಿ ರೈತರು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಗದ್ದನಕೇರಿ ಕ್ರಾಸ್ನಲ್ಲಿ ರೈತರಿಂದ ಹೋರಾಟವನ್ನು ನಡೆಸಲಾಗ್ತಾ ಇದೆ. ಹುಬ್ಬಳ್ಳಿ ಸೊಲ್ಲಾಪುರ ರಾಷ್ಟ್ರೀಯ ಹೆದ್ದಾರಿ 218ರಲ್ಲಿ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ರೈತರು ಘೋಷಣೆಯನ್ನ ಕೂಗ್ತಾ ಇದ್ದಾರೆ. ಬಾಗಲಕೋಟೆ ತಾಲೂಕಿನ ಗದ್ದನಕೇರಿ ಕ್ರಾಸ್ ಇಲ್ಲಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ ರೈತರು. ಕಬ್ಬಿಗೆ ನಿಗದಿತ ಬೆಲೆ ಘೋಷಣೆಯನ್ನ ಮಾಡಬೇಕು, ಆದಷ್ಟು ಬೇಗ ಬೆಂಬಲ ಬೆಲೆಯನ್ನ ನಿಗದಿ ಮಾಡಬೇಕು ಅಂತ ರೈತರು ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗಿ, ಧಿಕ್ಕಾರವನ್ನ ಕೂಗಿ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಳೆದ 8 ದಿನಗಳಿಂದಲೂ ಕೂಡ ರಾಜ್ಯಾದ್ಯಂತ ರೈತರು ಈಗಾಗಲೇ ಸಾಕಷ್ಟು ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಒಂದ್ ಕಡೆ ಬೆಳೆ ನಾಶ ಆಗ್ತಾ ಇದೆ, ಅದಕ್ಕೆ ಸರಿಯಾದ ರೀತಿಯಲ್ಲಿ ನಮಗೆ ಪರಿಹಾರ ಸಿಗ್ತಾ ಇಲ್ಲ. ಮತ್ತೊಂದ್ ಕಡೆ ಬೆಂಬಲ ಬೆಲೆಯನ್ನ ಕೊಡ್ಲಿಲ್ಲ ಅಂತಂದ್ರೆ ನಾವು ಹೆಂಡತಿ ಮಕ್ಕಳನ್ನ ಹೇಗ್ ಸಾಕೋದು, ನಾವು ಜೀವನ ಹೇಗೆ ಸಾಗಿಸೋದು ಗೊತ್ತಾಗ್ತಾ ಇಲ್ಲ. ನಿಜವಾಗ್ಲೂ ಆದಷ್ಟು ಬೇಗ ನೀವು ನಮ್ಗೆ ಒಂದು ಬೆಂಬಲ ಬೆಲೆಯನ್ನ ನಿಗದಿ ಮಾಡಬೇಕು, 3500 ರೂಪಾಯಿ ಬೆಂಬಲ ಬೆಲೆಯನ್ನ ನಿಗದಿ ಮಾಡಬೇಕು ಅಂತ ರೈತರು 8 ದಿನಗಳಿಂದಲೂ ಕೂಡ ಸತತವಾಗಿ ನಿರಂತರವಾಗಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಆದ್ರೆ ರಾಜ್ಯ ಸರ್ಕಾರದಿಂದ ಯಾವುದೇ ರೀತಿಯ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇಲ್ಲ. ಆಗಾಗ ಯಾವಾಗ್ಲೂ ಕೂಡ ಹೇಳ್ತಾ ಇರ್ತಾರೆ, ನಾವು ರೈತ ಪರ ಕಾಳಜಿಯನ್ನ ಹೊಂದಿರುವಂತಹ ಸರ್ಕಾರ, ಬಡವರ ಪರ ಇದ್ದೇವೆ, ಬಡವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಾವು ನಡೆದುಕೊಳ್ತೇವೆ, ರೈತರಿಗೆ ಅನುಕೂಲ ಆಗುವ ರೀತಿಯಲ್ಲಿ ನಾವು ನಡೆದುಕೊಳ್ತೇವೆ, ನಮ್ಮ ಸರ್ಕಾರ ರೈತ ಪರ ಇದೆ ಅಂತ ಹೇಳಿ ಸರ್ಕಾರ ಆಗಾಗ ಹೇಳ್ತಾ ಇರುತ್ತೆ. ಆದ್ರೆ ಇಂತಹ ಸಂದರ್ಭದಲ್ಲಿ ರೈತರ ಪರ ನಿಲ್ಲೋರು ಯಾರು? ರೈತರಿಗೆ ಒಂದು ಬೆಂಬಲ ಬೆಲೆಯನ್ನ ನಿಗದಿ ಮಾಡ್ಲಿಲ್ಲ ಅಂತಂದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ ಅನ್ನೋದು ನಿಜವಾಗ್ಲೂ ಕೂಡ ಗೊತ್ತಾಗ್ತಾ ಇಲ್ಲ. ಸತತ 8 ದಿನಗಳಿಂದಲೂ ಕೂಡ ನಿರಂತರವಾಗಿ ರೈತರು ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇದ್ದಾರೆ, ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಮಗೆ ಜಸ್ಟ್ 3500 ರೂಪಾಯಿ ಅಂದ್ರೆ ಪ್ರತಿ ಟನ್ಗೆ 3500 ರೂಪಾಯಿ ಬೆಂಬಲ ಬೆಲೆಯನ್ನ ನಿಗದಿ ಮಾಡಬೇಕು, ರಾಜ್ಯ ಸರ್ಕಾರ ಆದಷ್ಟು ಬೇಗ ಇತ್ತ ಕಡೆ ಗಮನ ಹರಿಸಬೇಕು ಅಂತ ಸತತವಾಗಿ ಇಷ್ಟೆಲ್ಲ ಹೋರಾಟವನ್ನ ಮಾಡಿ ರಸ್ತೆಗಿಳಿದು ಊಟ ತಿಂಡಿ ಬಿಟ್ಟು ನಿದ್ರೆ ಬಿಟ್ಟು ಎಲ್ಲಾ ಬಿಟ್ಟು ಹೋರಾಟವನ್ನ ಮಾಡಿದ್ರು ಕೂಡ ಯಾವುದೇ ರೀತಿ ಪಾಸಿಟಿವ್ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಏನ್ ಮಾಡೋದು ಅನ್ನೋದು ನಮಗೆ ನಿಜವಾಗ್ಲೂ ಕೂಡ ಗೊತ್ತಾಗ್ತಾ ಇಲ್ಲ ಅಂತ ರೈತರು ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಅವರು ಕೂಡ ವಿದ್ಯಾರ್ಥಿಗಳು ಕೈ ಕಟ್ಟಲಾರ್ದೆ ಹೊರಗೆ ಬಂದಿದ್ದಾರೆ. ಅವರು ರೈತರು ಈಗ ಸರ್ಕಾರಕ್ಕೆ ಕಿವಿ ಹಿಂಡಬೇಕು ಅನ್ನುವಂತ ಕೆಲಸ ವಿರೋಧ ಪಕ್ಷದ ನಾಯಕರು ಮಾಡ್ತಾ ಇಲ್ಲ. ಅದನ್ನ ದೇಶವಾಗಿ ವಿಶೇಷ ಅಧಿವೇಶನ ಅಂತ ಕರಿಬೇಕು. ರಾಜ್ಯದಲ್ಲಿ ಇಂಥ ರೈತರನ್ನ ಇವತ್ತು ಧರಣಿ ಕುಂದಿರ್ತಾರ ಅಂದ್ರೆ ನಿಮಗ ಏನ್ ಅನಿಸ್ತಾ ಇದೆ? ನಿಮ್ಮ ಊಟ ಮಾಡಿಸುವಂತ ರೈತರು ಇವತ್ತು ಬೀದಿಗೆ ಬಂದಿವಂದ್ರೆ ನೀವು ಅದನ್ನ ಬಹಳ ಅತಿ ಕಡೆಗಾಣಿಸುವಂತ ಕೆಲಸಕ್ಕೆ ಬಂದ್ರೆ ನಿಮಗ ಅನ್ನುವಂತ ಶಬ್ದಗಳೆಲ್ಲ ಮುಗ್ದಾವು. ನಾವೀಗ ನಿಮಗೆ ಬೈಯೋದು ಬೇಡ. ನೀವು ತಕ್ಷಣ ವಿಶೇಷ ಅದಕ್ಕ ಅಧಿವೇಶನ ಕರಿಬೇಕು. ತಕ್ಷಣ ರೈತರು ಇದಕ್ಕೆ ಬರಬೇಕು. ರೈತರ ಸಮಸ್ಯೆ ಒಂದು ರಾಜ್ಯದಲ್ಲಿ ಯಾವುದೇ ಇರಲಿ, ದಾರಿ ಸಮಸ್ಯೆ ಇರಬೇಕು, ಬಂಜಾಳ ಇರಬೇಕು, ಹಬ್ ಇರಬೇಕು, ಯಾವುದೇ ಸಮಸ್ಯೆ ಇರಲಿ ಕೂಲಂಕುಷವಾಗಿ ಮಾತಾಡಬೇಕು. ರೈತರ ಸಮಸ್ಯೆ ಬಗೆಹರಿಸಿದ್ರೆ ಸರ್ಕಾರಕ್ಕೆ ಅರ್ಧ ಸಮಸ್ಯೆ ಬಗೆಹರಿತೈತೆ ಅಂತೇಳಿ ನಾನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ಹಲವಾರು ದಿವಸ ನಮ್ಮ ನಾಯಕರು ಇದನ್ನ ಮುಂದೆ ತಂದಂತ ಇತಿಹಾಸ ರೈತ ಸಂಘ 50 ವರ್ಷ ಆದ್ರೂ ಯಾರಿಗೂ ಇದನ್ನ ಗೊತ್ತಿಲ್ಲ. ಇದು ಸರ್ಕಾರವನ್ನ ಯಾವ ರೀತಿ ಕೆಲಸ ತಗೋಬೇಕನ್ನೋದು ರೈತ ಸಂಘ ಗೊತ್ತೈತಿ. ಅವರು ಕೂಡ ಈಗ ವಿದ್ಯಾರ್ಥಿಗಳು ಕೈ ಕಟ್ಟಲಾರ್ದೆ.
ಏನಂತ 12.
ಸರಿ.
ವ್ಯವಸ್ಥೆ ಇರುವುದಿಲ್ಲ. ಸಾರ್ವಜನಿಕರು ಮೋಸ ಹೋಗದೆ.